ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ವೇತಾ ಸಿದ್ದಂಗೂರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಈ ಚಟುವಟಿಕೆಯಲ್ಲಿ ನೀರು ಸುಳಿಯಾಗಿರುವುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ನದಿಗಳು, ಹಳ್ಳಗಳು, ಹೊಳೆಗಳಲ್ಲಿ ನೀರು ಹರಿಯುತ್ತಿರುವಾಗ ನೀರು ವೃತ್ತಾಕಾರದಲ್ಲಿ ವೇಗವಾಗಿ ತಿರುಗುತ್ತಿರುತ್ತದೆ. ಇದನ್ನೇ ನೀರಿನ ಸುಳಿ ಎಂದು ಕರೆಯಲಾಗುತ್ತದೆ. ಇದು ಅಪಾಯಕಾರಿ ಜಾಗವಾಗಿದ್ದು, ನೀರಿನ ಸುಳಿಗೆ ಸಿಲುಕಿದಾಗ ಕೆಳಕ್ಕೆ ನೀರಿನ ಆಳಕ್ಕೆ ತಳ್ಳುತ್ತದೆ. ಇದಕ್ಕಾಗಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಒಂದು ಪ್ಲಾಸ್ಟಿಕ್ ಬಾಟಲ್ ಮತ್ತು ನೀರು. ಬಾಟಲಿಯ ಬಾಯಿಯ ಮುಚ್ಚಳಕ್ಕೆ ಒಂದು ರಂಧ್ರವನ್ನು ಮಾಡಿರುವೆನು. ಈಗ ಬಾಟಲಿಯಲ್ಲಿ ನೀರನ್ನು ತುಂಬಿಕೊಂಡು ಇದನ್ನು ಕೆಳಮುಖವಾಗಿ ಹಿಡಿದುಕೊಂಡು ಸ್ವಲ್ಪ ತಿರುಗಿಸಿ ನೀರನ್ನು ಕೆಳಕ್ಕೆ ಬಿಡುತ್ತಿದ್ದೇನೆ. ಈಗ ನೋಡಿ, ಬಾಟಲಿಯ ನೀರು ಸುಳಿಯ ಮೂಲಕ ಕೆಳಕ್ಕೆ ಬೀಳುತ್ತದೆ. ಧನ್ಯವಾದಗಳು.